ಇನ್ನು ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿ ಆಗಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಗುಬ್ಬಿ ಶಾಸಕ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ರೇವಣ್ಣ ಕುಮಾರಸ್ವಾಮಿ ದೇವೇಗೌಡರೇ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಕಳಿಸಿರೋದು. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿಯಾಗುವಾಗ ರೇವಣ್ಣ ಅವರು ಕುಮಾರಸ್ವಾಮಿ ದೇವೇಗೌಡ್ರೆ ಆತನಿಗೆ ಫ್ಲೈಟ್ ಬುಕ್ ಮಾಡಿ ಕಳಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ ಅಂತ ಅವರಿಗೆ ಗೊತ್ತು ಅಂತ ಎಸ್ ಆರ್ ಶ್ರೀನಿವಾಸ್ ಗಂಭೀರವಾದ ಆರೋಪ ಮಾಡಿದ್ದಾರೆ. ಇನ್ನು ಹೊರದೇಶಕ್ಕೆ ಕಳಿಸಿದವರು ಯಾರು ಹಾಗಾದ್ರೆ? ಇದೆಲ್ಲ ಕುಮಾರಸ್ವಾಮಿಯವರ ನಾಟಕ. ರೇವಣ್ಣನಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ಗುಬ್ಬಿ ಶಾಸಕ ಆಗ್ರಹ ಮಾಡಿದ್ದಾರೆ. ಇನ್ನು ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಗಂಭೀರ ಆರೋಪದ ಜೊತೆ ಜೊತೆಗೆ ಕುಮಾರಸ್ವಾಮಿಯವರ ವಿರುದ್ಧ ಕಠಿಣವಾದಂತಹ ಕ್ರಮ ಆಗಬೇಕು ಅಂತ ಆಗ್ರಹ ಮಾಡಿದ್ದಾರೆ.
ಸ್ವಾಮಿ ಅವ್ರು ನನ್ನ ಬಗ್ಗೆ ಮಾತನೇ ಆಡಲ್ಲ, ಇನ್ನು ನಾನೇ ಮಾತಾಡ್ತಾ ಇದ್ದೀನಿ ಅಷ್ಟೇ ಬಿಟ್ಟರೆ ಅವ್ರು ಮಾತೇ ಆಡಲ್ಲ.
ಯಾಕೆ ಸರ್
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಆದರೆ ಅವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು.
ಅಲ್ಲ ಸರ್, ಯಾವುದೋ ಒಂದು ಸತ್ಯ ಬಿಡ್ತೀನಿ ಅಂತ ಹೇಳಿದ್ರಿ, ಹಂಗಾಗಿ ಏನಾದರೂ
ಅವ್ರು ನನ್ನ ಬಗ್ಗೆ ಮಾತಾಡಿದ ದಿವಸ ಬಿಡ್ತೀನಿ, ನಿಮ್ಮನ್ನೆಲ್ಲ ಕರೆದೇ ಬಿಡ್ತೀನಿ.
ಅಲ್ಲ ಸರ್, ಈಗ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ?
ನನಗೆ ಹೆಂಗೆ ಗೊತ್ತು? ಕುಮಾರಸ್ವಾಮಿಗೆ ಗೊತ್ತು, ಕಳಿಸಿರೋರಿಗೆ, ದೇವೇಗೌಡರಿಗೆ ಗೊತ್ತು, ರೇವಣ್ಣ ಅವ್ರಿಗೆ ಗೊತ್ತು. ಅವರೇ ಫ್ಲೈಟ್ ಬುಕ್ ಮಾಡಿ ಕಳಿಸಿರೋರು ಅವರು. ಯಾಕೆಂದರೆ pendrive ಇದೆ ಅಂತ ಹೇಳ್ಬಿಟ್ಟು ಆರು ತಿಂಗಳು ಮೊದಲೇ ಇವ್ರು ಎಲ್ಲರಿಗೂ ಗೊತ್ತೈತಿ. ಇಡೀ ಜಗತ್ ಜಾಹೀರ ಆರು ತಿಂಗಳು ಹಿಂದೆಲೇ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು ಮುದ್ದೆ ಯಾರು, ಕುಮಾರಸ್ವಾಮಿ ಅವರು. ಅಂಥವ್ರಿಗೂ ಟಿಕೆಟ್ ಕೊಟ್ಟ ಮೇಲೆ ಇವೆಲ್ಲ ಎರಡು ದಿವಸ ಮೊದಲೇ ಬಿಡುಗಡೆ ಆಯ್ತು ಇದ್ದಂಗೆ ಅವನ್ನ ಹೊರದೇಶಕ್ಕೆ ಕಳಿಸಿರ್ತಕ್ಕಂಥವ್ರು ಯಾರು? ಇದೆಲ್ಲ ಸುಮ್ಮನೆ ಕುಮಾರಸ್ವಾಮಿ ಅವ್ರ ನಾಟಕ ಸೃಷ್ಟಿ ಮಾಡಿರ್ತಕ್ಕಂಥ ನಾಟಕ.
ಸರ್, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ ಸರ್?
ಗೊತ್ತಿಲ್ಲ ಸರ್, ಕಾನೂನು ಇವರು ಸಂವಿಧಾನದಲ್ಲಿ ಬರೆದಿದ್ದಾರೆ.
ಅಲ್ಲ ಸರ್, ನಿಮ್ಮ ಒತ್ತಾಯ ಸರ್. ಸರ್, ಮತ್ತೆ ಇನ್ನೊಂದು ಸರ್
ನಾವು ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಮಾತ್ರ ಒತ್ತಾಯ ಮಾಡ್ತೀವಿ. ಯಾಕೆಂದರೆ ಇದು ಇವತ್ತು ಎಷ್ಟೋ ಹೆಣ್ಮಕ್ಳು ಜೀವನ ಹಾಳಾಗೋಗಿದೆ. ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರು ನೋವಾಗುತ್ತೆ, ಅಷ್ಟು ಪರಿಸ್ಥಿತಿ.
ಸರ್ ಮತ್ತೆ ಇನ್ನೊಂದು ತುಮಕೂರು ಕೇಸ್.
ಕುಮಾರಸ್ವಾಮಿ ಅವ್ರು ನನ್ನ ಬಗ್ಗೆ ಮಾತನೇ ಆಡಲ್ಲ, ಇನ್ನು ನಾನೇ ಮಾತಾಡ್ತಾ ಇದ್ದೀನಿ ಅಷ್ಟೇ ಬಿಟ್ಟರೆ ಅವ್ರು ಮಾತೇ ಆಡಲ್ಲ.
ಯಾಕೆ ಸರ್
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಆದರೆ ಅವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು.
ಅಲ್ಲ ಸರ್, ಯಾವುದೋ ಒಂದು ಸತ್ಯ ಬಿಡ್ತೀನಿ ಅಂತ ಹೇಳಿದ್ರಿ, ಹಂಗಾಗಿ ಏನಾದರೂ
ಅವ್ರು ನನ್ನ ಬಗ್ಗೆ ಮಾತಾಡಿದ ದಿವಸ ಬಿಡ್ತೀನಿ, ನಿಮ್ಮನ್ನೆಲ್ಲ ಕರೆದೇ ಬಿಡ್ತೀನಿ.
ಅಲ್ಲ ಸರ್, ಈಗ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ?
ನನಗೆ ಹೆಂಗೆ ಗೊತ್ತು? ಕುಮಾರಸ್ವಾಮಿಗೆ ಗೊತ್ತು, ಕಳಿಸಿರೋರಿಗೆ, ದೇವೇಗೌಡರಿಗೆ ಗೊತ್ತು, ರೇವಣ್ಣ ಅವ್ರಿಗೆ ಗೊತ್ತು. ಅವರೇ ಫ್ಲೈಟ್ ಬುಕ್ ಮಾಡಿ ಕಳಿಸಿರೋರು ಅವರು. ಯಾಕೆಂದರೆ pendrive ಇದೆ ಅಂತ ಹೇಳ್ಬಿಟ್ಟು ಆರು ತಿಂಗಳು ಮೊದಲೇ ಇವ್ರು ಎಲ್ಲರಿಗೂ ಗೊತ್ತೈತಿ. ಇಡೀ ಜಗತ್ ಜಾಹೀರ ಆರು ತಿಂಗಳು ಹಿಂದೆಲೇ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು ಮುದ್ದೆ ಯಾರು, ಕುಮಾರಸ್ವಾಮಿ ಅವರು. ಅಂಥವ್ರಿಗೂ ಟಿಕೆಟ್ ಕೊಟ್ಟ ಮೇಲೆ ಇವೆಲ್ಲ ಎರಡು ದಿವಸ ಮೊದಲೇ ಬಿಡುಗಡೆ ಆಯ್ತು ಇದ್ದಂಗೆ ಅವನ್ನ ಹೊರದೇಶಕ್ಕೆ ಕಳಿಸಿರ್ತಕ್ಕಂಥವ್ರು ಯಾರು? ಇದೆಲ್ಲ ಸುಮ್ಮನೆ ಕುಮಾರಸ್ವಾಮಿ ಅವರು.